ವೆಂಕಟನಗೌಡನ್ನ ನೆನೆಯುವ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಸೊ ಈ ವರ್ಷ ಸಹ ಅದೇ ಒಂದು ಕಾರ್ಯವನ್ನು ನಾವು ಈಗಾಗಲೇ ಎಲ್ಲ ಪ್ಲಾನ್ ಆಗಿದೆ ಎಲ್ಲ ಮಾಡಿ ಮಾಡ್ತಾ ಇದ್ದೇವೆ ಇದರ ಸಂಬಂಧವಾಗಿ ಈಗಾಗಲೇ ಒಂದು ಮೆಡಿಕಲ್ ಕ್ಯಾಂಪ್ ಅನ್ನು ಒಂದು ಇಪ್ಪತ್ನಾಲ್ಕು ಹನ್ನೊಂದಕ್ಕೆ ಹರಿಹರೇಶ್ವರ ದೇವಸ್ಥಾನ ಹರಿಹರ ಸ್ವರೂಪ ಉಚಿತ ವೈದ್ಯಕೀಯ ಶಿಬಿರವನ್ನು ಏರ್ಪಡಿಸಿದ್ದೇವೆ ಈ ವೈದ್ಯಕೀಯ ಶಿಬಿರದಲ್ಲಿ ಸುಮಾರು ಮುನ್ನೂರಕ್ಕೂ ಮಿತಿ ರೋಗಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಆರೋಗ್ಯಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಬಂದು ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಬಹಳ ಚೆನ್ನಾಗಾಗಿದೆ ಆ ಕಾರ್ಯಕ್ರಮ ಅಲ್ಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್ ಗಿರಿಭಾಗರ್ ಅವರಿಗೆ ಸನ್ಮಾನವನ್ನು ಮಾಡಿದ್ದು ಮತ್ತು ಪುನಃ ಅಲ್ಲಿಯ ಹಿರಿಯ ವ್ಯಕ್ತಿಗಳಿಗೆ ತೊಂಬತ್ತು ವರ್ಷದ ಮೇಲ್ಪಟ್ಟ ಜೀವ ಆರೋಗ್ಯವಂತ ವ್ಯಕ್ತಿಗಳಿಗೆ ನಾವು ಗೌರವಿಸಿದ್ದೇವೆ ಸೊ ಅದು ಮೊನ್ನೆ ಆಗಿದೆ ಆಮೇಲೆ ಈಗ ನಮ್ಮದು ಈ ವರ್ಷದ ಕೆ ವಿಜಿ ಸೂರ್ಯ ಕಾರ್ಯಕ್ರಮ ನಾಳೆ ಇಪ್ಪತ್ತೈದನೇ ತಾರೀಕಿಗೆ ಪ್ರಾರಂಭ ಆಗ್ತದೆ ಇಪ್ಪತ್ತೈದಕ್ಕೆ ನಮ್ಮ ಒಂದು ಸಂಘದ ವತಿಯಿಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಏರ್ಪಡಿಸಿದ್ದಾವೆ ಇದರಲ್ಲಿ ಇದರಲ್ಲಿ ಯಾರಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ವಿಶೇಷವಾಗಿ ಈ ವರ್ಷದಿಂದ ಕೆ ವಿಜಿ ಸುಳ್ಳು ಹಬ್ಬದ ಸದಸ್ಯರಿಗೆ ಮನೋರಂಜನಾ ಕ್ರಮವಾಗಿ ಮನೋರಂಜನಾತ್ಮಕವಾಗಿ ಒಂದು ಕ್ರೀಡೆಯನ್ನು ಅವರಿಗೆ ಸಹ ಇಟ್ಟಿದ್ದೇವೆ ಅದು ಇಪ್ಪತ್ತೈದಕ್ಕೆ ಬೆಳಿಗ್ಗೆ ಮೂರನ ಒಂಬತ್ತು ಗಂಟೆಗೆ ನಮ್ಮ ಕೆ ವಿ ಜಿ ತಾಳ ಮಹಾವಿದ್ಯಾಲಯದ ಆವರಣದಲ್ಲಿ ಅದಕ್ಕೆ ಉದ್ಘಾಟನೆ ಆಗ್ತದೆ ಇದರ ಉದ್ಘಾಟನೆ ಡಾಕ್ಟರ್ ಹರಪ್ರಸಾದ್ ಪೂಜಾರ್ಕರ್ ಅವರು ನಮ್ಮ ಚನ್ನಕೇಶ್ವರ ದೇವಸ್ಥಾನದ ಅನುವುಶ ಮುಖ್ಯಸ್ಥರಿದ್ದಾರೆ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುತ್ತಿದ್ದೇನೆ ಗೌರವ ಉಪಸ್ಥಿತಿಯಲ್ಲಿ ಡಾಕ್ಟರ್ ಕೆ ಸಿದಾನಂದ ನಮ್ಮ ಸಂಘದ ಗೌರವಾಧ್ಯಕ್ಷರು ಅವರು ಅದೇ ರೀತಿ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ಹೆಸರಾಂತ ವೇಗ ರಾಷ್ಟ್ರೀಯ ಕ್ರೀಡಾಪಟು ಶ್ರೀ ಸುಬ್ರಹ್ಮಣ್ಯ ಕಾಣಿಯೂರು ಅಂತ ಅವರು ಕ್ರೀಡೆ ವೇಗ ನಡಿಗೆಯಲ್ಲಿ ಬಹಳ ಸಾಧನೆಯನ್ನು ಮಾಡಿದರೆ ಅವರನ್ನು ನಾವು ಒಂದು ಸಲ ಕ್ರೀಡಾಕೂಟದ ಉದ್ಘಾಟನೆಗೆ ಆಮಂತ್ರಣ ಮಾಡಿದ್ದೇವೆ ದಿನಾಂಕ ಇಪ್ಪತ್ತಾರರಂದು ಬೆಳಗ್ಗೆ ಯಾವತ್ತು ಮತ್ತೆ ಇಪ್ಪತ್ತೈದರಂದು ಬೇರೆ ಯಾವ ಕಾರ್ಯಕ್ರಮ ಇರುವುದಿಲ್ಲ ಅಲ್ಲಿಗೆ ಮುಗೀತದೆ ಅಂದ್ರೆ ಕ್ರೀಡೆ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಮುಗಿಬಹುದು ಮಧ್ಯಾಹ್ನ ಮುಗಿದ ಸಾಯಂಕಾಲ ಆಗುವಾಗ ಮುಗಿತದೆ ಮತ್ತೆ ನಮ್ಮ ಯಾವುದೇ ಸಾಯಂಕಾಲದ ಕಾರ್ಯಕ್ರಮ ಇರುವುದಿಲ್ಲ ಇಪ್ಪತ್ತಾರರ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ನಮ್ಮ ಕೆ ಎಂ ಸುಳ್ಳಿ ಹಬ್ಬ ಸಮಾಜ ಸೇವಾ ಸಂಘದ ಆಫೀಸ್ನಲ್ಲಿ ಚೆನ್ನಾಗಿ ಶೋಧನೆ ಆಫೀಸ್ನಲ್ಲಿ ಕೆ ವಿ ಜಿಯವರ ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆಯನ್ನು ಮಾಡುವ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ ಅವರ ಅವತ್ತು ಹುಟ್ಟಿದ ದಿವಸ ಅವರು ಯತೀಶ್ ಪಂಜಿಗುಂಡಿ ಅಂತ ಬಂದಿದೆ ಈ ರವಿಪ್ರಕಾಶ್ ಕಟ್ಕೊಂಡು ಸುಳ್ಳೇದವರು ಮತ್ತು ಯತೀಶ್ ಪಂಜಿಗುಂಡಿ ಕನ್ಕೊಂಡು ಅವರು ಅಡಿಕೆ ಮಾರಕ್ಕೆ ಅಷ್ಟು ಸಂದರ್ಭದಲ್ಲಿ ಬಿದ್ದು ಬೆನ್ನು ಮೂಳೆ ಅವರು ಮಲಗಿದಲ್ಲಿ ಇದ್ದಾರೆ ಪೆಂಡೆಂಟ್ ಡಿಪೆಂಡೆಂಟ್ ಅವರ ತಾಯಿ ತಂದೆಯವರು ಅವ್ರನ್ನ ಆರೈಕೆ ಮಾಡ್ತಾ ಇದ್ದಾರೆ ಭಾಳ ಕಷ್ಟ ಇದೆ ಸಣ್ಣ ಪ್ರಾಯದ ಹುಡುಗರು ಒಬ್ಬನಿಗೆ ಯತೀಶ್ಗೆ ಇಪ್ಪತ್ನಾಲ್ಕು ವರ್ಷ ಮತ್ತು ಒಬ್ಬನಿಗೆ ಮೂವತ್ತೆರಡು ವರ್ಷ ಸಣ್ಣ ಪ್ರಾಯದ ಹುಡುಗರು ಕಂಪ್ಲೀಟ್ ಬೆಡ್ ಆಗಿದ್ದಾರೆ ಅವರಿಗೆ ಯಾವುದೇ ಚಾಲನೆ ಮಾಡಲಿಕ್ಕೆ ಆಗೋದಿಲ್ಲ ಅದರಿಂದ ಅಂಥವರಿಗೆ ನಾವು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನವನ್ನು ನಾವು ಒಂದು ಸಲ ನೀಡ್ತಾ ಇದ್ದೇವೆ ಇದರ ವಿತರಣೆಯನ್ನು ನಮ್ಮ ತಾಲೂಕಿನ ತಹಶೀಲ್ದಾರವರಾದ ಶ್ರೀಮತಿ ಮಂಜುಳಾರವರು ಅದನ್ನು ಮಾಡಿಕೊಟ್ಟಿದ್ದಾರೆ ನಾವು ಕಾರ್ಯಕ್ರಮದಲ್ಲಿ ಗೌರವ ಪ್ರಸಿದ್ಧಿಯಲ್ಲಿ ಶ್ರೀ ಜಯಪ್ರಕಾಶ್ ರೈ ನಮ್ಮ ಸ್ಥಾಪಕ ಅಧ್ಯಕ್ಷರು ಕೆ ವಿ ಸುಳ್ಯ ಅಥವಾ ಸಮಾಜ ಸೇವಾ ಸಂಘದ ಸ್ಥಾಪಕ ಜಯಪ್ರಕಾಶ್ ರೈ ಅವರು ಇರ್ತಾರೆ ಅದು ಅಲ್ಲಿಗೆ ಬೆಳಿಗ್ಗೆ ಕಾರ್ಯಕ್ರಮ ಆಗ್ತದೆ ಮತ್ತೆ ಸಾಯಂಕಾಲದ ಕಾರ್ಯಕ್ರಮ ಇಪ್ಪತ್ತಾರ ಸಾಯಂಕಾಲದ ಕಾರ್ಯಕ್ರಮ ಕಾನೂನು ಕಾಲೇಜಿನ ಸಭಾಂಗಣದಲ್ಲಿ ಐದೂವರೆ ಗಂಟೆಗೆ ಪ್ರಾರಂಭ ಆಗ್ತದೆ ಪ್ರಾರಂಭದಲ್ಲಿ ನಮ್ಮ ಎನ್ ಎಂ ಸಿ ಕಾಲೇಜಿನ ನೆಹರು ಕಾಲೇಜಿನ ವಿದ್ಯಾರ್ಥಿಗಳಿಂದ ಆರಂಭಿಕ ಮನೋರಂಜನಾ ಕಾರ್ಯಕ್ರಮವನ್ನು ಅರ್ಥ ಕಾಲು ಗಂಟೆ ಇರ್ತದೆ ಅವ್ರದ್ದು ಮಕ್ಕಳು ಬಂದು ಪ್ರೋಗ್ರಾಮ್ ಕೊಡ್ತಾರೆ ಅದು ಸ್ವಲ್ಪ ಆರಂಭಿಕ ಮನೋರಂಜನೆ ಅಂದರೆ ಜನ ಎಲ್ಲ ಬಂದು ಸೇರುವಾಗುವ ಮನೋರಂಜನೆಗಳಿರ್ತೇವೆ ಆಮೇಲೆ ಅದಾದ ಮೇಲೆ ಆರು ಗಂಟೆಗೆ ನಾವು ಸರಿಯಾಗಿ ಸರಿಯಾದ ಸಮಯಕ್ಕೆ ನಾವು ಆರು ಗಂಟೆಗೆ ಕಾರ್ಯಕ್ರಮವನ್ನು ಸಭಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಕೆ ವಿ ಸಿದಾನಂದರು ವಹಿಸಿಕೊಳ್ಳುತ್ತಿದ್ದಾರೆ ಸಮಾರಂಭದ ಉದ್ಘಾಟಕರಾಗಿ ನಮ್ಮ ಸುಳ್ಯದ ಶಾಸಕರಾದ ಶ್ರೀಮತಿ ಕುಮಾರಿ ಭಾಗೀರಥಿ ಮುರಳಿ ಅವರು ವಹಿಸಿಕೊಳ್ಳುತ್ತಿದ್ದಾರೆ ಮಾಡಲಿಟ್ಟಿದ್ದಾರೆ ಮುಖ್ಯ ಅತಿಥಿ ಮತ್ತು ಸಂಸ್ಮರಣಾ ಭಾಷಣ ಮಾಡಲಿಕ್ಕೆ ನಾವು ಈ ಸಲ ಪ್ರೊಫೆಸರ್ ಕೃಷ್ಣೇಗೌಡ ಅಂತ ಮೈಸೂರಿನವರು ಹೆಸರಾಂತವಾದ ವ್ಯಕ್ತಿಗಳು ಕೊಟ್ಟಿದ್ದಾರೆ ತಮಗೆಲ್ಲ ಅವರು ನಿವೃತ್ತ ಪ್ರಾಂಶುಪಾಲರು ಸಂತ ಬಿನಾಮನ ಕಾಲೇಜ್ ಮೈಸೂರು ಅವರನ್ನು ನಾವು ಕರೆದಿದ್ದೇವೆ ಅವರು ಬರ್ತಾರೆ ಈ ವರ್ಷ ನಾವು ಕೆವಿ ವಿ ಸದ ಸಾಧನಾಶ್ರೀ ಪ್ರಶಸ್ತಿಯನ್ನ ಇಬ್ಬರು ವ್ಯಕ್ತಿಗಳಿಗೆ ಹಿರಿಯ ವ್ಯಕ್ತಿಗಳಿಗೆ ನೀಡ್ತಾ ಇದ್ದೇವೆ ಒಂದು ಶ್ರೀ ಕೆ ಆರ್ ಗಂಗಾಧರ್ ರಾಷ್ಟ್ರ ಪರಿಚಯ ಇದೆ ಕೆ ಆರ್ ಗಂಗಾಧರಿಗೆ ನಾವು ಸಾಧನಾ ಸಾಧನಾಶಸ್ತಿಯನ್ನು ಕೊಡ್ತೇವೆ ಮತ್ತೊಂದು ಡಾಕ್ಟರ್ ಎಂ ವಿಶಂಕರ್ ಭಟ್ ಸುಳ್ಳದಲ್ಲಿ ಹಲವಾರು ವರ್ಷಗಳಿಂದ ವೈದ್ಯಕೀಯ ಸೇವೆಯನ್ನು ನೀಡಿ ಬಡ ದಂಗ್ ಉಪಕಾರ ಮಾಡಿ ಆಸ್ಪತ್ರೆಯ ಮುಖಾಂತರ ತುಂಬಾ ಜನರಿಗೆ ಸಹಾಯ ಮಾಡಿಲ್ಲ ಈಗ ಅವರು ಸ್ವಲ್ಪ ಹಿರಿಯರು ಪ್ರಾಯ ಈಗ ಅವರು ಮಾಡ್ತಾ ಇಲ್ಲ ಪ್ರಾಕ್ಟೀಸ್ ಅವರನ್ನು ನಾವು ಇಟ್ಕೊಂಡಿದ್ದೇವೆ ಗೌರವಿಸುವ ಯುವ ಸಾಧಕರು ಪ್ರತಿ ವರ್ಷ ಏನ್ ಸಾಧಕರಿಗೆ ಅಭಿನಂದನೆ ಮಾಡಿ ಪ್ರಶಸ್ತಿ ಕೊಡ್ತಿದ್ವಿ ಈ ವರ್ಷ ನಾವು ಸ್ವಲ್ಪ ಬದಲಾವಣೆ ಮಾಡಿ ಒಂದೇ ದಿವಸದ ಕಾರ್ಯಕ್ರಮದ ಕಾರಣ ಅಭಿನಂದನೆ ಯುವಕರಿಗೆ ಅಭಿನಂದನೆ ನಾವು ಇಪ್ಪತ್ತ ಆರಕ್ಕೆ ಇಟ್ಕೊಂಡಿದ್ದೇವೆ ಅಲ್ಲಿ ನಾವು ಐದು ಜನರಿಗೆ ಯುವಕರಿಗೆ ನಾವು ಯುವ ಸಾಧನೆ ಸಾಧಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಗೌರವಾರ್ಪಣೆ ಕೊಡ್ತಾ ಅದರಲ್ಲಿ ಡಾಕ್ಟರ್ ರವಿಕಾಂತ್ ಜಿ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ವರ್ಷದಿಂದ ಸೇವೆಯನ್ನು ಸಲ್ಲಿಸಿ ತುಂಬ ಅವರು ರಿಸರ್ಚ್ ಇರ್ಬೋದು ಬೇರೆ ಬೇರೆ ಇದರಲ್ಲಿ ಅವರು ತುಂಬ ವರ್ಕ್ ಮಾಡಿದ್ದಾರೆ ತುಂಬ ಜನರಿಗೆ ಆರೋಗ್ಯ ನೀಡಲಿಕ್ಕೆ ಸಹಕಾರಿಯಾದ ಡಾಕ್ಟರ್ ರವಿಕಾಂತ್ ಅವರಿಗೆ ನಾವು ಸನ್ಮಾನವನ್ನು ನೀಡಿದ್ದೇವೆ ಅದೇ ರೀತಿ ಕಷ್ಟ ನಿಸರ್ತಾರೆ ಇವೆಲ್ಲ ಬೆಳಿರ್ಬೋದು ನಿಸರ್ಗ ಮಸಾಲೆ ನಮ್ಮ ಸುಳ್ಳ್ಯದ ಹುಡುಗ ಸುಳ್ಳ್ಯದಲ್ಲೇ ವಿದ್ಯಾಭ್ಯಾಸ ಮಾಡಿ ಸುಳ್ಳ್ಯದಲ್ಲೇ ಒಂದು ಉದ್ಯಮವನ್ನು ಪ್ರಾರಂಭಿಸಿ ಸುಮಾರು ಎಪ್ಪತ್ತು ನೂರು ಜನರಿಗೆ ಉದ್ಯೋಗವನ್ನು ನೀಡಿ ಒಂದು ಒಳ್ಳೆಯ ನಿಸರ್ಗ ಮಸಾಲೆ ಅಂತ ಹೇಳುವಂತ ಒಂದು ಸಂಸ್ಥೆಯನ್ನ ನಡೆಸಿಕೊಂಡು ಹೋಗುವಂತ ಯುವಕ ಅವರಿಗೆ ಒಂದು ನಾವು ಅಭಿನಂದನೆ ಮಾಡಿದ್ದೇವೆ ಅದೇ ರೀತಿ ಅಶ್ರಫ್ ಕಮ್ಮಾಡಿ ಅಂತ ಇವರು ಸಹ ಹಾಗೆ ಸುಳ್ಯದ ಸುಳ್ಯ ಮೂಲದವರು ಸುಳ್ಯದಲ್ಲೇ ಹುಟ್ಟಿ ಬೆಳೆದವರು ಈಗ ಇರಬೇಕು ಅವ್ರು ಬರ್ತಾರೆ ಅವರು ಸಹ ತುಂಬಾ ಸಮಾಜ ಸೇವೆ ಇರಬಹುದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ ತುಂಬಾ ಜನರಿಗೆ ಸುಮಾರು ಸಾವಿರದ ನೂರು ಜನರಿಗೆ ಅವರು ಉದ್ಯೋಗ ಕೊಟ್ಟಿದ್ದಾರೆ ಅಶೋಕ್ ಕಮಾಂಡ್ ಅಂತ ಅವರನ್ನು ನಾವು ಹುಡುಗ ಹೆಂಗ್ ಅವರನ್ನ ನಾವು ಅದೇ ರೀತಿ ಆದರ್ಶ ಅಂತ ಅವರು ಕ್ರೀಡೆಯಲ್ಲಿ ಸಣ್ಣ ಹುಡುಗ ಇಪ್ಪತ್ತೈದು ವರ್ಷದ ಹುಡುಗ ಅವರು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಬಟ್ ಅವರದು ನ್ಯಾಷನಲ್ ಸ್ಟೇಟ್ ಲೆವೆಲ್ ರೆಕಾರ್ಡ್ ಇದೆ ಟ್ರಿಪಲ್ ಜಂಪ್ ಅಲ್ಲಿ ಹೈ ಜಂಪ್ ಮತ್ತು ಟ್ರಿಪಲ್ ಜಂಪ್ ಅಲ್ಲಿ ಸುಮಾರು ಬಾರಿ ಅವರು ಚಾಂಪಿಯನ್ ಆಗಿ ರಾಷ್ಟ್ರ ಮಟ್ಟಕ್ಕೂ ಹೋಗಿ ರಾಷ್ಟ್ರಮಟ್ಟದಲ್ಲೂ ಸಣ್ಣ ಅಂತರದಲ್ಲಿ ಅವರು ಹಿನ್ನಡೆಯನ್ನು ಸಾಧಿಸಿದ್ರು ಅದೇ ತನ್ನ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಅವರಂತೆ ಹೋಗಲಿ ಈಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಅವರನ್ನ ಸಹ ಗುರುತಿಸಿ ದೊಡ್ಡ ದೊಡ್ಡದವರು ಅವರನ್ನ ಗುರುತಿಸಿ ಮತ್ತೆ ಒಬ್ಬರು ಶ್ರೀ ಪ್ರಕಾಶ್ ಕುಮಾರ್ ಅಂತ ಇವರು ಕೃಷಿ ಮತ್ತು ಹೈನುಗಾರಿಕೆ ಕ್ಷೇತ್ರದಿಂದ ಅವರು ಇತ್ತು ಕೃಷಿ ಕ್ಷೇತ್ರದಲ್ಲಿ ಒಳ್ಳೇಬೇಕು ಅಂತ ಯಾಕಂದ್ರೆ ನಮ್ಮ ಕೆ ವಿ ಜಿ ಅವರ ಕ್ಷೇತ್ರವು ಕೃಷಿ ಅವರು ಕೃಷಿ ನನಗೆ ಇತ್ತು ಅದರಿಂದಾಗಿ ನಾವು ಕೃಷಿ ಕ್ಷೇತ್ರದಲ್ಲಿ ಶ್ರೀ ಪ್ರಕಾಶ್ ಕುಮಾರ್ ಮುಳ್ಳಿ ಅಂತ ಹೇಳುವ ಒಂದು ಹುಡುಗ ಅವರು ಸಣ್ಣ ಪ್ರಾಯ ಮೂವತ್ತ ಮೂವತ್ತೆರಡು ವರ್ಷದ ಹುಡುಗ ಅವರು ಅವರ ಸಾಧನೆ ತುಂಬಾ ಇದೆ ಒಬ್ಬನೇ ಬೇಕಾಗಿ ಐನೂರು ಐನೂರು ರಬ್ಬರ್ ಗಿಡ ಟ್ಯಾಪಿಂಗ್ ಮಾಡಿ ಇಪ್ಪತ್ತು ಇಪ್ಪತ್ತಕ್ಕಿಂತಲೂ ಮಿಂಚೆ ದನಗಳನ್ನು ಸಾಕಿ ಇನ್ನೂರು ಲೀಟರ್ ಹಾಲು ಕಂದು ನೂರು ಜೇನುಗಟ್ಟಿಗೆ ಇಟ್ಟು ಮತ್ತೆ